ಹಾಯ್, ಹಲೋ, ನಮಸ್ತೆ ಹುಬ್ಬಳ್ಳಿ ಧಾರವಾಡ ಜನರಿಗೆಲ್ಲ. ಇದು ದಸರಾ ಹಬ್ಬದ ಪ್ರಯುಕ್ತ ವರ್ಲ್ಡ್ ಸ್ಕ್ವೇರ್ ವತಿಯಿಂದ ರಾಸ್ ದಾಂಡ್ಯ ಎರಡ್ ಸಾವಿರದ ಇಪ್ಪತ್ತೈದು ಇಂದು ನಡೆಯಲಿದ್ದು, ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಾಗೂ ವಿಶೇಷವಾದಂತಹ ಬಹುಮಾನವನ್ನು ತಮ್ಮದಾಗಿಸಿಕೊಳ್ಳಿ. ಈ ಒಂದು ದಾಂಡ್ಯ ಎಲ್ಲಿ ನಡೆಯುತ್ತೆ, ಹೇಗೆ ನಡೆಯುತ್ತೆ, ಯಾವ ಡೇಟಿಗೆ ನಡೆಯುತ್ತೆ ಅಂತೇಳಿ ಹೇಳಲಿಕ್ಕೆ ನಾವು ನಿಮ್ಮ ಮುಂದೆ ಬಂದಿದ್ವಿ. ಹೌದು, ವರ್ಲ್ಡ್ ಸ್ಕ್ವೇರ್ ವತಿಯಿಂದ ನಡೀತಾ ಇರುವ ಒಂದು ದಾಂಡ್ಯ ರಾಸ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಈಗಾಗಲೇ ಈ ಒಂದು ಕಾರ್ಯವನ್ನು ಭರದಿಂದ ಸಾಗಿದೆ. ಸೊ ಏನ್ ಹೇಳ್ತಾರೆ ತಂಡದವರು, ಮಾತಾಡೋಣ, ಅವ್ರ ಮಾತನ್ನ ಕೇಳೋಣ ಬನ್ನಿ.
ಸಮಸ್ತ ಶ್ರೀ ದೇವಿಯ ಭಕ್ತಾದಿಗಳಿಗೆ ದಸರಾ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಹುಬ್ಬಳ್ಳಿ ಮಹಾನಗರದಲ್ಲಿ ಒಂದು ರಾಸ್ ದಾಂಡಿಯ ವಿಷಯವಾಗಿ ಅತ್ಯಂತ ವಿಜೃಂಭಣೆಯಿಂದ ಒಂದು ಕಾರ್ಯಕ್ರಮವನ್ನು ಆಯೋಜಿಸುತ್ತಾ ಬಂದಿರುವಂಥ World Square Real Ventures Private Limited Hubballi ಇವರು ಸತತ ಎಂಟು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮವನ್ನು ಆ, ವಿವಿಧ ನಗರದ ವಿವಿಧ ಕಡೆ ಪ್ರಮುಖ ಸ್ಥಳಗಳಲ್ಲಿ ಹಮ್ಮಿಕೊಳ್ಳುತ್ತಾ ಬಂದಿದ್ದಾರೆ. ಈ ಬಾರಿ ನಗರದ ನಟ್ಟು ನಡುವೆ ಇರುವಂಥ ನೆಹರು ಮೈದಾನದಲ್ಲಿ ಈ ಒಂದು ದಸರಾ ನಿಮಿತ್ತ ರಾಸ್ ದಾಂಡ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಕನಿಷ್ಠ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಅ, ಸಮಾಜ ಬಾಂಧವರು ಭಾಗವಹಿಸುವಂತ ಈ ಕಾರ್ಯಕ್ರಮ, ಶ್ರೀ ದೇವಿಯ ಭಕ್ತರು ಭಾಗವಹಿಸುವಂತ ಈ ಕಾರ್ಯಕ್ರಮ, ರಾಸ್ ದಾಂಡ್ಯ ಯಾವಾಗ ಆಡ್ತೀವಿ ಈ ವರ್ಲ್ಡ್ ಸ್ಕ್ವೇರ್ ತಂಡದ ಜೊತೆ ಅನ್ನುವಂಥ ಮನೋಭಾವನೆ ಉಳ್ಳಂತ ಭಕ್ತಾದಿಗಳು, ಯುವಕರು, ಯುವತಿಯರು, ವಿಶೇಷವಾಗಿ ಹಿರಿಯರು ಸಹ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಬಂದು ಭಾಗವಹಿಸ್ತಾರೆ. ಇದರಲ್ಲಿ ದಿನಾಂಕ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಮೂರು ದಿನಗಳ ಕಾಲ ಈ ಕಾರ್ಯಕ್ರಮ ನಡೀತಾ ಇದೆ. ದಿನಾಂಕ ಇಪ್ಪತ್ತೇಳರಂದು ಸಂಜೆ ಆರು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲು ನಮ್ಮ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಮಹೇಶ್ ತೆಂಗಿನಕಾಯಿ ಅವರು, ನಗರದ ಖ್ಯಾತ ಪೊಲೀಸ್ ಆಯುಕ್ತರಾದಂಥ ಶ್ರೀ ಎನ್ ಶಶಿಕುಮಾರ್ ಸರ್ ಅವರು, ಅದೇ ರೀತಿ ಆ, ಹಿರಿಯ ರಾಜಕಾರಣಿಗಳಾದಂಥ ಮ- ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಪ್ರದೀಪ್ ಶೆಟ್ಟರ್ ಅವರು ಆಗಮಿಸಲಿದ್ದಾರೆ. ಅದರ ಜೊತೆ ಈ ಸ ಈ ಸಮಾರಂಭದ ಅಧ್ಯಕ್ಷತೆಯನ್ನು ಎಸ್ ಎಸ್ ಕೆ ಕೇಂದ್ರ ಪಂಚ ಸಮಿತಿಯ ಅಧ್ಯಕ್ಷರಾದ ಶ್ರೀ ಸತೀಶ್ ಮೇರ್ವಾಡಿ ಅವರು ವಹಿಸಿಕೊಳ್ಳಲಿದ್ದಾರೆ. ಈ ಒಂದು ಕಾರ್ಯಕ್ರಮವು ವರ್ಲ್ಡ್ ಸ್ಕ್ವೇರ್ನ ಜೊತೆ ನಮ್ಮ ಎಸ್ ಎಸ್ ಕೆ ಕೇಂದ್ರ ಪಂಚ ಸಮಿತಿಯ ಸಹಯೋಗವೂ ಸಹ ಈ ಕಾರ್ಯಕ್ರಮಕ್ಕೆ ಇದ್ದು, ಸಮಾಜದ ಎಲ್ಲ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಂತೇಳಿ ನಾನು ಭಾಸ್ಕರ್ ಜಿತ್ತೂರಿ, ಉಪಮುಖ್ಯ ಧರ್ಮದರ್ಶಿ, ಎಸ್ ಎಸ್ ಕೆ ಕೇಂದ್ರ ಪಂಚ ಸಮಿತಿ, ತಮಗೆಲ್ಲರಿಗೂ ಆಹ್ವಾನಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಹಸ್ರಾರ್ಜುನ್.
ಶ್ರೀ ಜಗದಂಬಾ ಮಾತಾ ಕಿ.
ಜೈ.